ಒಂದೇ ವೇದಿಕೆಯಲ್ಲಿ Eshwarappa, BY Raghavendra ಇಬ್ಬರೂ ಕೂಡ ಮುಖಾಮುಖಿಯಾಗಿದ್ದಾರೆ. ಆರ್ ಎಸ್ ಎಸ್ ಯುಗಾದಿ ಉತ್ಸವದಲ್ಲಿ ಭಾಗಿಯಾಗಿದ್ದಾರೆ ಉಭಯ ನಾಯಕರು. ಆದ್ರೆ ವಿಪರ್ಯಾಸ ಏನಪ್ಪಾ ಅಂದ್ರೆ ಒಂದೇ ಪಕ್ಷದಲ್ಲಿ ಇದ್ದವರು ಹಿಂದೆ, ಆದ್ರೀಗ ಬಂಡಾಯ ಸ್ಪರ್ಧೆಯನ್ನ Eshwarappa ನವರು ಮಾಡಿ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದೇ ವೇದಿಕೆಯಲ್ಲಿ ಇದ್ರು ಮುಖಾಮುಖಿ ಆದ್ರೂ ಕೂಡ ರಾಘವೇಂದ್ರ ಜೊತೆ Eshwarappa ನವ್ರು ಮಾತನಾಡಿಲ್ಲ. ಶಿವಮೊಗ್ಗದ ಆದಿಚುಂಚನಗಿರಿ ಶಾಲಾ ಆವರಣದಲ್ಲಿ ಯುಗಾದಿ ಉತ್ಸವವನ್ನ ಹಮ್ಮಿಕೊಳ್ಳಲಾಗಿತ್ತು. ಶಿವಮೊಗ್ಗದಲ್ಲಿ ಕೆ ಎಸ್ Eshwarappa ನವರ ಮುನಿಸು ಹಾಗೆ ಮುಂದುವರೆದಿದೆ. ಮುನಿಸನ್ನ ತಣಿಸೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಕೇಂದ್ರದ ನಾಯಕರು, ರಾಜ್ಯದ ಬಿಜೆಪಿ ನಾಯಕರು ಪ್ರಯತ್ನ ಪಟ್ಟರು ಕೂಡ ಮುನಿಸು ತಣಿತಾ ಇಲ್ಲ. ಈಗಲೂ ಕೂಡ ರಾಘವೇಂದ್ರ ಅವರು, ವಿಜಯೇಂದ್ರ ಅವರು ಹೇಳೋದು ಒಂದೇ ಮಾತು, ಅವರು ಮುನಿಸನ್ನ ಬಿಡ್ತಾರೆ ಬಿಡ್ತಾರೆ, ಇನ್ನೂ ಕೂಡ ಚುನಾವಣೆಗೆ ಸಮಯ ಇದೆ ಅಂತ. ಆದ್ರೆ ಮುನಿಸನ್ನ ಬಿಡ್ತಾ ಇಲ್ಲ Eshwarappa ನವರು. ಅದಕ್ಕೆ ಇದು ಕೂಡ ಒಂದು ಸಾಕ್ಷಿನೇ. ಒಂದೇ ವೇದಿಕೆಯಲ್ಲಿ Eshwarappa ನವರು ಮತ್ತೆ BY Raghavendra ಇಬ್ರು ಕೂಡ ಇದ್ರು ಮಾತಾಡಿಲ್ಲ ಇಬ್ರು ಕೂಡ. ಹಾಗೆ ಅವ್ರ ಪಾಡಿಗೆ ಅವ್ರು ಬಂದಿದ್ದಾರೆ, ಕಾರ್ಯಕ್ರಮದಲ್ಲಿ ಕೂತು ಅಟೆಂಡ್ ಮಾಡಿ ಹೋಗಿದ್ದಾರೆ, ಇವ್ರ ಪಾಡಿಗೆ ಇವ್ರು ಬಂದು ಹೋಗಿದ್ದಾರೆ. ಯುಗಾದಿಯ ಸಂಭ್ರಮ, ಆರ್ ಎಸ್ ಎಸ್ ಉತ್ಸವ ಅಂತ ಬಂತು ಅಂದ್ರೆ ಎಲ್ರು ಕೂಡ ಒಟ್ಟಿಗೆ ಭಾಗಿಯಾಗ್ತಾ ಇದ್ರು. ಈ ಹಿಂದೆ ನಡೆದಂತ ಅನೇಕ ಸಂಭ್ರಮದಲ್ಲಿ ಒಟ್ಟೊಟ್ಟಿಗೆ ಇರ್ತಾ ಇದ್ರು. ಆದ್ರೆ ಈಗ ಪರಿಸ್ಥಿತಿ ಬದಲಾಗಿದೆ.
ನೋಂದಣಿ ಮಾಡ್ತಿಲ್ಲ. ರಕ್ತದಾನ ಮಾಡುವವರು ನೋಂದಣಿಯನ್ನ ಮಾಡ್
ಆರ್ ಎಸ್ ಎಸ್ ಯುಗಾದಿ ಉತ್ಸವ ಅಂತ ಬಂದ್ರೆ Eshwarappa ನವರ ಅದೇ ರೀತಿಯಾಗಿ ಈ ಕಡೆ B Y Raghavendra, B Y Vijayendra, Yediyurappa ಇವರೆಲ್ಲರೂ ಕೂಡ ಒಟ್ಟೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ರು. ಅದು ಹಿಂದಿನ ಸನ್ನಿವೇಶಗಳು. ಆದ್ರೆ ಈಗ ಶಿವಮೊಗ್ಗದ ಲೋಕಸಭಾ ಕ್ಷೇತ್ರದ ಚಿತ್ರಣವೇ ಬದಲಾಗಿ ಹೋಗಿದೆ. ಕಾರಣ Eshwarappa ನವರ ಬಂಡಾಯ ಸ್ಪರ್ಧೆ. ಹಾಗಾಗಿ ಇವತ್ತಿನ ಈ ಒಂದು ಯುಗಾದಿ ಸಂಭ್ರಮದಲ್ಲೂ ಕೂಡ ಉಭಯ ನಾಯಕರು ಇಲ್ಲಿವರೆಗೂ ಕೂಡ ಜಂಟಿ ನಾಯಕರಾಗ್ತಾ ಇದ್ರು, ಒಂದೇ ಪಕ್ಷದ ನಾಯಕರಾಗ್ತಾ ಇದ್ರು, ಮಾಜಿ ಸಚಿವ ಇವರು ಸಂಸದ ಅಂತ ಕರ್ಸ್ಕೊಳ್ತಾ ಇದ್ರು. ಆದ್ರೀಗ ಉಭಯ ನಾಯಕರು ಅಂತ ಕರ್ಸ್ಕೊಳ್ಳುವಂತ ಸಂದರ್ಭ ಬಂದಿದೆ. ಅಂದ್ರೆ ಈಗ ಬಂಡಾಯ ಎದ್ದಿರುವಂತ Eshwarappa ನವರೇ ಬೇರೆ ಆಗ್ಬಿಟ್ಟಿದ್ದಾರೆ, ಬಿಜೆಪಿಯಲ್ಲಿ ಸಂಸದ ರಾಘವೇಂದ್ರ ಅವರೇ ಬೇರೆ ಆಗ್ಬಿಟ್ಟಿದ್ದಾರೆ. ರಾಘವೇಂದ್ರ, ವಿಜಯೇಂದ್ರ, ಬಿ ಎಸ್ ಯಡಿಯೂರಪ್ಪ ಇವರ ಮೂವರ ವಿರುದ್ಧನೇ ನನ್ನ ಯುದ್ಧ, ನನ್ನ ಸ್ಪರ್ಧೆ ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ Eshwarappa ನವರು ಕಣಕ್ಕಿಳಿದಿದ್ದಾರೆ. ಅದೇ ಮುನಿಸನ್ನ ಈ ಕಾರ್ಯಕ್ರಮದಲ್ಲೂ ಕೂಡ ತೋರ್ಪಡಿಸ್ಕೊಂಡಿದ್ದಾರೆ. ಒಂದ್ ಕಡೆ Eshwarappa ನವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಇನ್ನೊಂದ್ ಕಡೆ ಸಂಸದ ರಾಘವೇಂದ್ರ ಅವರು ಕೂಡ ಕಾರ್ಯಕ್ರಮದಲ್ಲಿ ಹಾಜರಿದ್ರು. ಆದ್ರೆ ಇಬ್ರು ಕೂಡ ಅವ್ರ ಪಾಡಿಗೆ ಅವ್ರ ಕಾರ್ಯಕ್ರಮವನ್ನ ನೋಡ್ಕೊಂಡು ಮುಗಿಸ್ಕೊಂಡು ಹೋಗಿದ್ದಾರೆ. ಇಬ್ರು ಕೂಡ ಮಾತನಾಡಿಲ್ಲ.